ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳೋಕೊಟ್ಟಿರೋ ಕತೆ ಮಹಾಭಾರತದಲ್ಲಿ ಬರುವ ಶಿಶುಪಾಲನ ವಧೆಯ ಬಗ್ಗೆ. ಶಿಶುಪಾಲನು ಚೇದಿ ಸಾಮ್ರಾಜ್ಯದ ರಾಜ ಹಾಗೂ ರಾಜ ದಮಘೋಷ ಮತ್ತು ಶ್ರುತಶ್ರವೆಯ ಮಗ. ಶ್ರುತಶ್ರವೆ ಶ್ರೀಕೃಷ್ಣನ ತಂದೆಯಾದ ವಾಸುದೇವ ಮತ್ತು ಕುಂತಿಯ ಸಹೋದರಿ ಹಾಗೂ ಶ್ರೀಕೃಷ್ಣನ ಸಾಕು ತಂದೆಯಾದ ನಂದನ ಸೋದರ ಸಂಬಂಧಿ. ಅಂದರೆ ಶಿಶುಪಾಲ ಶ್ರೀಕೃಷ್ಣನ ಸೋದರತ್ತೆಯ ಮಗ. ಶಿಶುಪಾಲನು ಜನಿಸಿದಾಗ ಅವನಿಗೆ 3 ಕಣ್ಗಳು ಮತ್ತು 4 ಕೈಗಳು ಇದ್ದವು. ವಿಚಿತ್ರವಾಗಿ ಜನಿಸಿದ ಈ ಮಗುವನ್ನು ಕಂಡು ಅವನ ತಂದೆ ತಾಯಿಗಳು ಗಾಬರಿಯಾಗಿ ಚಿಂತಾಕ್ರಾಂತರಾದರು ಮತ್ತು ಆ ಮಗುವನ್ನು ತ್ಯಜಿಸಲು ನಿರ್ಧರಿಸಿದರು. ಆದರೆ ಆ ಸಮಯದಲ್ಲಿ ಅಶರೀರವಾಣಿಯೊಂದು, ನೀವು ಈ ಮಗುವನ್ನು ತ್ಯಜಿಸಲು ಸಾಧ್ಯವಿಲ್ಲ. ಕಾಲಾಂತರದಲ್ಲಿ ಅವನು ಒಬ್ಬ ಬಲಿಷ್ಠ ರಾಜನಾಗುತ್ತಾನೆ. ಸರಿಯಾದ ಸಮಯ ಬಂದಾಗ ಅವನ ಒಂದು ಕಣ್ಣು ಮತ್ತು 2 ಕೈಗಳು ಅದೃಶ್ಯವಾಗುವುವು. ಇದರೊಂದಿಗೆ ಇನ್ನೊಂದು ಸತ್ಯವನ್ನು ಸಹ ನುಡಿಯಿತು. ಅದೇನೆಂದರೆ, ಮಗು ಯಾರ ಮಡಿಲಿನಲ್ಲಿ ಇದ್ದಾಗ ಅವನ ಕಣ್ಣು ಮತ್ತು ಕೈಗಳು ಅದೃಶ್ಯವಾಗುವವೋ ಅವರಿಂದಲೇ ಅವನು ಮರಣವನ್ನು ಅಪ್ಪುತ್ತಾನೆ ಎಂದು ನುಡಿಯಿತು. ಇದರಿಂದ ಅವನ ತಂದೆ ತಾಯಿಗಳಿಗೆ ಒಂದೆಡೆ ಸಂತೋಷವಾದರೆ ಇನ್ನೊಂದೆಡೆ ಅವನ ಸಾವಿನ ಕುರಿತು ಕೇಳಿ ದುಃಖವಾಯಿತು. ಒಮ್ಮೆ ಶ್ರೀಕೃಷ್ಣನು ಬಾಲಕನಾಗಿದ್ದಾಗ ತನ್ನ ಸೋದರತ್ತೆಯಾದ ಶ್ರುತಶ್ರವೆಯ ಮನೆಗೆ ಬರುತ್ತಾನೆ. ಅವನು ಮಗುವಾದ ಶಿಶುಪಾಲನನ್ನು ಮಡಿಲಿನಲ್ಲಿ ಕೂರಿಸಿಕೊಂಡು ಆಟವಾಡಿಸುತ್ತಿರುವಾಗ ಮಗುವಿನ ಮೂರನೇ ಕಣ್ಣು ಹಾಗೂ ಇನ್ನೊಂದು ಜೊತೆ ಕೈಗಳು ಅದೃಶ್ಯವಾಗುತ್ತವೆ. ಅದನ್ನು ಕಂಡು ಶಿಶುಪಾಲನ ತಾಯಿಗೆ ಖುಷಿಯೊಂದಿಗೆ ಗಾಬರಿಯೂ ಆಗುತ್ತದೆ. ಆಗ ಶ್ರುತಶ್ರವೆಯು ತನ್ನ ಸೋದರಳಿಯನಾದ ಕೃಷ್ಣನಲ್ಲಿ ತನ್ನ ಮಗನನ್ನು ಕೊಲ್ಲದಂತೆ ಬೇಡಿಕೊಳ್ಳುತ್ತಾಳೆ. ಆಗ ಶ್ರೀಕೃಷ್ಣನು, ಅದು ಸಾಧ್ಯವಿಲ್ಲ, ಕರ್ಮಕ್ಕನುಗುಣವಾಗಿ ಏನು ಜರುಗಬೇಕೋ ಅದು ಜರುಗಿಯೇ ತೀರುತ್ತದೆ ಎಂದು ನುಡಿಯುತ್ತಾನೆ. ಆಗ ಶ್ರುತಶ್ರವೆಯು ತನ್ನ ಮಗನಾದ ಶಿಶುಪಾಲನ 100 ಅಪರಾಧಗಳನ್ನು ಮನ್ನಿಸಿ ಅವನನ್ನು ಕೊಲ್ಲದಂತೆ ಬೇಡಿಕೊಳ್ಳುತ್ತಾಳೆ. ಶ್ರೀಕೃಷ್ಣನು ಅದಕ್ಕೆ ಒಪ್ಪಿ 101ನೇ ಅಪರಾಧದಲ್ಲಿ ಅವನಿಗೆ ಶಿಕ್ಷೆ ದೊರಕಿಯೇ ತೀರುತ್ತದೆ ಎಂದು ವಾಗ್ದಾನವನ್ನು ನೀಡುತ್ತಾನೆ. ಶಿಶುಪಾಲನು ಬೆಳೆಯುತ್ತಾ ಹೋದಂತೆ ಒರಟು ಹಾಗೂ ದುರುಳನಾಗುತ್ತಾ ಹೋಗುತ್ತಾನೆ. ಶಿಶುಪಾಲನು ರುಕ್ಮಿಣಿಯ ಸಹೋದರನಾದ ರುಕ್ಮಿಯ ಆತ್ಮೀಯ ಸ್ನೇಹಿತನಾಗಿದ್ದ ಮತ್ತು ಸುರಸುಂದರಿಯಾದ ರುಕ್ಮಿಣಿಯನ್ನು ವಿವಾಹವಾಗಲು ಬಯಸಿದ್ದ. ಆದರೆ ರುಕ್ಮಿಣಿಯು ಅದಕ್ಕೆ ಒಪ್ಪದೆ ಕೃಷ್ಣನಿಗೆ ಪತ್ರವನ್ನು ಬರೆದು ಕೃಷ್ಣನನ್ನು ಕರೆಸಿಕೊಂಡು ಅವನೊಂದಿಗೆ ದ್ವಾರಕೆಗೆ ಹೋಗಿ ವಿವಾಹವಾಗುತ್ತಾಳೆ. ಅದರಿಂದಾಗಿ ಶಿಶುಪಾಲನು ಕೃಷ್ಣನನ್ನು ದ್ವೇಷಿಸುತ್ತಾ ಹೋಗುತ್ತಾನೆ.
ಕೃಷ್ಣನನ್ನು ಕಂಡಾಗಲೆಲ್ಲ ಅವನನ್ನು ನಿಂದಿಸುತ್ತಾ ಅವಮಾನಿಸುತ್ತಾ ಇರುತ್ತಾನೆ. ಕೃಷ್ಣನು ಕೊಟ್ಟ ಮಾತಿಗನುಗುಣವಾಗಿ ಶಿಶುಪಾಲನನ್ನು ಕ್ಷಮಿಸುತ್ತಾ ಬರುತ್ತಾನೆ. ಇದನ್ನು ಕಂಡ ಶಿಶುಪಾಲನು, ಇವನೊಬ್ಬ ಹೇಡಿ, ನನ್ನನ್ನು ಏನೂ ಮಾಡಲಾರ ಎಂದು ಅವಮಾನಿಸುತ್ತಿರುತ್ತಾನೆ. ಕೃಷ್ಣನ ಶತ್ರುಗಳಾದ ರುಕ್ಮಿ, ಜರಾಸಂಧ ಮತ್ತು ದುರ್ಯೋಧನರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿರುತ್ತಾನೆ. ಒಮ್ಮೆ ಯುಧಿಷ್ಠಿರನನ್ನು ಯುವರಾಜನೆಂದು ಘೋಷಿಸಿದಾಗ ರಾಜಸೂಯ ಯಾಗವನ್ನು ಆಯೋಜಿಸಲಾಗಿತ್ತು. ಆ ಕಾರ್ಯಕ್ರಮಕ್ಕೆ ಎಲ್ಲ ರಾಜರನ್ನು ಆಹ್ವಾನಿಸಲಾಗಿತ್ತು. ಅಲ್ಲಿಗೆ ಶ್ರೀಕೃಷ್ಣ ಮತ್ತು ಶಿಶುಪಾಲರೂ ಬಂದಿದ್ದರು. ಆ ಕಾರ್ಯಕ್ರಮದಲ್ಲಿ ಯುಧಿಷ್ಠಿರನು ಶ್ರೀಕೃಷ್ಣನನ್ನು ಸನ್ಮಾನಿಸುತ್ತಾನೆ. ಇದನ್ನು ಕಂಡು ಕೋಪಗೊಂಡ ಶಿಶುಪಾಲನು ಕೃಷ್ಣನನ್ನು ಕೆಟ್ಟ ಮಾತಿನಿಂದ ನಿಂದಿಸುತ್ತಾ ಅವಮಾನಿಸಲು ಪ್ರಾರಂಭಿಸುತ್ತಾನೆ. ಇವನೊಬ್ಬ ದನ ಕಾಯುವವನು, ರಾಜನಾಗಲು ಯೋಗ್ಯನಲ್ಲ ಎಂದು ಕೆಟ್ಟ ಮಾತುಗಳಿಂದ ಅವಮಾನಿಸುತ್ತಾನೆ. ಇದನ್ನು ಕೇಳಿ ಶ್ರೀಕೃಷ್ಣನು ಶಾಂತಚಿತ್ತನಾಗಿ ಕುಳಿತಿರುತ್ತಾನೆ. ಕೋಪಗೊಂಡ ಭೀಷ್ಮರು ಶಿಶುಪಾಲನನ್ನು ತಡೆಯಲು ಪ್ರಯತ್ನಿಸುತ್ತಾರೆ. ಆಗ ಶಿಶುಪಾಲನು ಭೀಷ್ಮರನ್ನೂ ಸಹ ನಿಂದಿಸಲು ಆರಂಭಿಸುತ್ತಾನೆ. ಅವರ ಆಜನ್ಮ ಪರ್ಯಂತ ಬ್ರಹ್ಮಚರ್ಯ ಪಾಲನೆಯನ್ನು ಸಹ ತೆಗಳುತ್ತಾನೆ. ಇದರಿಂದ ಕೋಪಗೊಂಡ ಭೀಷ್ಮರು ತಮ್ಮ ಆಯುಧವನ್ನು ಎತ್ತಲು ಹೋದಾಗ ಕೃಷ್ಣನು ತಡೆಯುತ್ತಾನೆ. ಇದನ್ನು ಕಂಡ ಶಿಶುಪಾಲನು, ಈ ಹೇಡಿ ನನ್ನನ್ನು ಏನೂ ಮಾಡಲಾರ ಎಂದು ಅವಮಾನಿಸುತ್ತಲೇ ಹೋಗುತ್ತಾನೆ. ಅಲ್ಲಿಗೆ ಶಿಶುಪಾಲನ 100 ಅಪರಾಧಗಳ ಕ್ಷಮೆ ಮುಗಿದಿತ್ತು. ಅವನ 101ನೇ ಅಪರಾಧಕ್ಕೆ ಶ್ರೀಕೃಷ್ಣನು ತನ್ನ ಸುದರ್ಶನ ಚಕ್ರವನ್ನು ಆಮಂತ್ರಿಸಿ, ಶಿಶುಪಾಲ, ಇಲ್ಲಿಗೆ ನಿನ್ನ ಅಪರಾಧಗಳಿಗೆ ಕ್ಷಮೆ ಅಂತ್ಯವಾಯಿತು ಎಂದು ಸುದರ್ಶನ ಚಕ್ರವನ್ನು ಅವನ ಮೇಲೆ ಪ್ರಯೋಗಿಸುತ್ತಾನೆ. ಆಗ ಶಿಶುಪಾಲನ ಶಿರಚ್ಛೇದನವಾಗುತ್ತದೆ. ನಂತರ ಶಿಶುಪಾಲನ ಆತ್ಮವು ಶ್ರೀಕೃಷ್ಣನಲ್ಲಿ ಲೀನವಾಗುತ್ತದೆ. ಈ ರೀತಿ ಶಿಶುಪಾಲನ ಅಂತ್ಯವಾಯಿತು. ಶಿಶುಪಾಲನು ಶ್ರೀಕೃಷ್ಣನ ಶತ್ರುವಾದರೂ ಅವನ ಆತ್ಮ ಕೃಷ್ಣನಲ್ಲೇಕೆ ಲೀನವಾಯಿತು ಎಂಬುದನ್ನು ಇನ್ನೊಂದು ಕಥೆಯಲ್ಲಿ ತಿಳಿಯೋಣ. ಶಿಶುಪಾಲ ತನ್ನ 100 ತಪ್ಪುಗಳ ನಂತರ ಸುಮ್ಮನೆ ಇದ್ದಿದ್ದರೆ ಸಾವಿನಂತಹ ಘೋರ ಶಿಕ್ಷೆಗಳಿಗೆ ಒಳಗಾಗುತ್ತಿರಲಿಲ್ಲ. ಈ ಕಥೆಯ ಸಾರಾಂಶವೆಂದರೆ ಕ್ಷಮೆಗೂ ಸಹ ಮಿತಿ ಇದೆ.